ಹ್ಞೂ.
ಎಂಟು
ಹಂಗೆ
ಎಂಟು ವರ್ಷದ ಫ್ರೆಂಡ್ಸ್ ಸರ್ ನಾವು. ಆ್ಯಕ್ಚುಲಿ ಒಂದು ಕಾಮಿಡಿ ಕಿಲಾಡಿ ಬರೋಕ್ಕಿಂತ ಮುಂಚೆನೇ ಫ್ರೆಂಡ್ಸ್ ನಾವು. ಊರಲ್ಲಿ ನಾವು ಯಾವುದೋ ಆಡಿಷನ್ಗೆ ಹೋದರೂ ಜೊತೆಗೆ ಹೋಗೋರು. ಸೊ ಸೆಲೆಕ್ಟ್ ಆದಾಗಲೂ ಅಷ್ಟೇ, ಎಂಟು ವರ್ಷ ಹೆಚ್ಚು ಜೊತೆಗೆ ತಿಂತಿದ್ವಿ, ಒಂದೇ ಚಾಪಲ್ಲಿ ಮಲಗ್ತಿದ್ವಿ ಸರ್.
ಅವರ ಆ ಕ್ಷಣಗಳಲ್ಲಿ ತುಂಬ ನೆನಪಾಗುವಂಥದ್ದು.
ನಿನ್ನೆ ನೈಟ್ ಹತ್ತುವರೆಗೆ ಫೋನ್ ಮಾಡಿದ್ದೆ, ಹದಿನೇಳಕ್ಕೊಂದು ಪ್ರೋಗ್ರಾಮ್ ಇದೆ ಬರ್ತೀಯಾ ಅಂತ. ಹ್ಞೂ ಬರ್ತೀನಿ, ಬಟ್ ಬೇಗ ಕಳಿಸ್ಬೇಕು, ಇವತ್ತು ಬೆಳಿಗ್ಗೆ ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳಿದ್ದ. ಬಟ್ ನೈಟು ಒಂದು ಗಂಟೆ ಒಂದೂವರೆಗೆ ಹೋಗಿ ಇದ್ದಾರೆ. ಯಾವುದಕ್ಕೂ ಬೇಜಾರಂತಲೇ ಇರಲಿಲ್ಲ. ಏನು ಯಾರೇ ಬೈಲಿ, ಏನು ಏನೇ ಸೀರಿಯಸ್ ವಿಷಯ ಇರಲಿ, ಬೇಜಾರಿಂದ ಮಾತಾಡ್ತಿರಲಿಲ್ಲ. ತುಂಬ ಖುಷಿಯಲ್ಲಿದ್ದ ಅವನು. ಇವತ್ತು ಆಪುಷ.
ಚೂರು ದುಂಬ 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 ದುಂಬ.
ಬರ್ತದೆ ಇರ್ನ ಟೀಮ್ ಇತ್ತಿರತ್ತೆ ಪಾತೆರ್ಲೆ ಸರ್ ಐತ ಬಗ್ಗೆ.
ಹಾಂ
ಬೊಕ್ಕದ ಮಾತೆರ್ಲ ಪಂಡೇರು ಟೀಮ್ ಇತ್ತಿನ ರಂಗಭೂಮಿದ
ಹಾಂ. ರಾಕೇಶ್ ನಮ್ಮೊಟ್ಟು ಒಂಜಿ, ಸಾರಿ, Rakesh Poojary ಇವರು ನಮ್ಮ ತಂಡದಲ್ಲಿ ಐದು ವರ್ಷದಲ್ಲಿ ನಮ್ಮ ಒಟ್ಟಿಗೆ ನಾಟಕ ತಂಡದಲ್ಲಿ ಒಬ್ಬ ಕಲಾವಿದ ಆಗಿದ್ದರು.
ಕನ್ನಡ.
ಐದು ವರ್ಷದ ನಂತರ ಎರಡು ಸಾವಿರದ ಹದಿನಾಲ್ಕರಿಂದ ನಮ್ಮೊಟ್ಟಿಗೆ ಇದ್ದರು. ನಂತರ ಒಂದು ಹದಿನೇಳನೇ ಇಸ್ವಿಗೆ ಕಾಮಿಡಿ ಕಿಲಾಡಿಗೆ ಅಲ್ಲಿ ಜಾಯ್ನ್ ಆದರು. ಅದ ನಂತರವೂ ನಮ್ಮೊಟ್ಟಿಗೆ ನಮ್ಮ ತಂಡದಲ್ಲಿ ಒಂದು ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡಿದ್ದರು. ಏನಂದರೆ ಒಬ್ಬ ಉತ್ತಮ ಕಲಾವಿದ. ಈಗ ಏನು ಹೇಳೋದಂದರೆ ಈ ಸಮಯದಲ್ಲಿ ಒಂದು ಒಬ್ಬ ಒಳ್ಳೆಯ ಕಲಾವಿದನನ್ನು ಕಳ್ಕೊಂಡಿದ್ದೇವೆ, ಅದೊಂದು ಬೇಸರ. ಮತ್ತು ನಿನ್ನೆ ದಿನವೂ ಅಷ್ಟೇ, ನಾವು ನಾಟಕದಲ್ಲಿರುವಾಗ ಫೋನ್ ಬಂತು ಎರಡು ಗಂಟೆ ಹೊತ್ತಿಗೆ. ಹೋಗಿ ನೋಡುವಾಗ ಈ ಸ್ಥಿತಿಯಲ್ಲಿ ರಾಕೇಶ್ನನ್ನು ನೋಡಿ ನೋಡಬೇಕಾಯ್ತು. ಬಹುಶಃ ತುಂಬ ದುಃಖಕರ ವಿಷಯ ಅಂತ ಹೇಳಬೇಕು ಈ ಈ ಸಮಯದಲ್ಲಿ. ನಮ್ಮ ತಂಡದಲ್ಲಿ ಬಹುಶಃ ಐದು ವರ್ಷದಿಂದಲೂ ಒಂದು ಒಳ್ಳೆಯ ಒಬ್ಬ ಉತ್ತಮ ಕಲಾವಿದ ಆಗಿ ಅವ ಅವನ ಅವ ಕೊಟ್ಟ ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇದ್ದ ನಮ್ಮ ರಾಕೇಶ್. ಹಾಗೆ ನಾವು ಈ ಸಂದರ್ಭದಲ್ಲಿ ಅವರ ತಾಯಿ, ನಮ್ಮವರ ಮಿತ್ರರು, ಅವರಿಗೆ ಒಂದು ಸಹಿಸುವಂಥ ಒಂದು ಶಕ್ತಿಯನ್ನು ದೇವರು ಕೊಡಬೇಕು, ಅದೇ ಹೇಳುವುದು ಈ ಸಂದರ್ಭದಲ್ಲಿ ಅಷ್ಟೇ.
ಇವರು ಸ್ವಲ್ಪ ಸ್ಪಂದಿಸಿದರೆ ಒಳ್ಳೆಯದು ಅಂತ, ಅವರ ತಂಗಿಯ ಮದುವೆಗೆ ಭಾಳ ಕನಸಿಟ್ಕೊಂಡಿದ್ರು ಅಂತ, ಎಲ್ಲರೂ ಸ್ಪಂದಿಸಿದರೆ ಒಳ್ಳೆಯದು ಅಂತ.
ತಂಗಿಯ, ಹೌದು, ತಂಗಿಯ ಮದುವೆ ಎಲ್ಲ ಇದೆ.
ಅವನು ಹೇಳ್ತಾ ಇದ್ದ, ಒಂದು ತಂಗಿಯ ಮದುವೆ ಮತ್ತು ಈ ಫಿಲ್ಮಲ್ಲಿ ಎಲ್ಲ ಇದ್ದ, ಕನ್ನಡ ಫಿಲ್ಮು ತುಳು ಫಿಲ್ಮಲ್ಲಿ ಎಲ್ಲ ಇತ್ತು, ಅವನು ಹೋಗ್ತಾಯಿದ್ದ. ಮತ್ತು ಈ ಮೊನ್ನೆ ನಮ್ಮ ಇಲ್ಲಿ ದಸ್ಕತ್ ಮೂವಿಗೂ ಕೂಡ ಬರ್ತಾಯಿದ್ದ ಇಲ್ಲಿ ಒಂದು ಪ್ರಮೋಷನ್ಗೆ ಆಗಿ. ಪ್ರತಿಯೊಬ್ಬ ಎಲ್ಲರೊಟ್ಟಿಗೆ ಒಂದು ಒಬ್ಬ ಹೇಗಿದ್ದ ಅಂದರೆ ಒಂದು ಫ್ರೆಂಡ್ಲಿಯಾಗಿ, ಇಲ್ಲಿ ಅಷ್ಟು ಊರಲ್ಲಿ ಬಂದರೆ ಒಬ್ಬ ಫ್ರೆಂಡ್ಲಿಯಾಗಿದ್ದ. ಅದೇ ನಿನ್ನೆ ದಿನ ಈ ಥರ ಆಯಿತು.
ನೀವು ಅವತ್ತಿಂದ ಒಟ್ಟಿಗೆ ಇದ್ದೀರಲ್ಲ, ಬೆಳಿಗ್ಗೆ ಅಲ್ಲಿ ಹಾಸ್ಪಿಟ್ಲಿಗೆಲ್ಲ ಹೋಗಿ.
ಹಾಂ, ಅಲ್ಲಿಂದ ನಾವು ಒಟ್ಟಿಗೆ ಇದ್ದೇವೆ ನಾವು. ಹೌದು.
ಕಾಂತಾರದಲ್ಲೂ ಆ್ಯಕ್ಟ್ ಮಾಡಿದಾರಲ್ಲ, ಕಾಂತಾರದಲ್ಲಿ ಆ್ಯಕ್ಟ್ ಮಾಡಿ.
ಕಾಂತಾರದಲ್ಲಿ ಒಬ್ಬರು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅವರು ಕಾಂತಾರದಲ್ಲಿ.
ಹ್ಞೂ ಹ್ಞೂ ನಿಮ್ಮ ಹತ್ರ ಹೇಳ್ಕೊಳ್ತಿದ್ರು ಇದರ ಬಗ್ಗೆ.